ಇಡೀ ದೇಶದಲ್ಲಿ ಭ್ರಷ್ಟಾಚಾರ ಮುಕ್ತಗೊಳಿಸುವ ಉದ್ದೇಶದಿಂದ 2011ರಲ್ಲಿ ಉಗಮವಾದ ಆಮ್ ಆದ್ಮಿ ಪಕ್ಷವು ರಾಷ್ಟ್ರೀಯ ಪಕ್ಷಗಳಾಗಿ ಬಿಜೆಪಿ, ಕಾಂಗ್ರೆಸ್ನಲ್ಲಿ ನಡುಕ ಹುಟ್ಟಿಸಿ ನೆಲ ಕಚ್ಚುವಂತೆ ಮಾಡಿತು. ಅಂತಹ ಪಕ್ಷವನ್ನ ಮಣ್ಣು ಮುಕ್ಕಿಸಲು ಎಷ್ಟೇ ಪ್ರಯತ್ನ ಮಾಡಿದ್ರೂ ಯಾರಿಂದಲೂ ಸಾಧ್ಯವಾಗಲಿಲ್ಲ ಅಂತ ಡಾಕ್ಟರ್ ಸುಂದರ್ ಗೌಡ ಹೇಳಿದರು. ಭ್ರಷ್ಟಾಚಾರ ಮತ್ತು ರಾಜಕೀಯದ ಪ್ರಭಾವದಿಂದ ಇಡಿಯ ನೆರವು ಪಡೆದುಕೊಂಡು ನಮ್ಮ ಪಕ್ಷದ ಹೆಮ್ಮೆಯ ನಾಯಕರಾದ ಮತ್ತು ದೆಹಲಿಯ ಮುಖ್ಯಮಂತ್ರಿಯಾದ ಅರವಿಂದ್ ಕೇಜ್ರಿವಾಲ್ ಅವರನ್ನ ಜೈಲಲ್ಲಿ ಕೂರಿಸುವುದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಮಾಡಿರುವ ಮಹಾದ್ರೋಹ ಅಂತ ಆರೋಪ ಮಾಡಿದ್ರು. ಕೂಡಲೇ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಿಡುಗಡೆಗೊಳಿಸಬೇಕು, ಇಲ್ಲವಾದಲ್ಲಿ ಪ್ರತಿ ಮನೆ ಮನೆಗೂ ತೆರಳಿ ಆಡಳಿತ ಪಕ್ಷ ಮಾಡಿರುವ ಭ್ರಷ್ಟಾಚಾರವನ್ನ ತಿಳಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕಾದ್ದು ರಾಜಕೀಯದಲ್ಲಿ ನಮ್ಮ ಸರ್ಕಾರದ ಮುಖ್ಯ ಉದ್ದೇಶ. ಅದೇ ಆಗ್ತಾ ಇಲ್ಲ ಅನ್ನುವಂಥದ್ದು ನಾನು ಇಲ್ಲಿ ಒತ್ತಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ದೇಶಕ್ಕೆ ಟ್ಯಾಕ್ಸ್ ಕಳ್ಳರೆ ಇವತ್ತು ದೇಶ ಭ್ರಷ್ಟರು ಮತ್ತು ದೇಶದ್ರೋಹಿಗಳು ಅಂತ ನಾನು ಇಲ್ಲಿ ಒತ್ತಿ ಹೇಳ್ತೀನಿ. ಅವರಿಂದ ನಾವು ಇಲೆಕ್ಟ್ರಲ್ ಬಾಂಡ್ಸನ್ನು ತಗೊಂಡು ಇವು ಚುನಾವಣೆಯನ್ನು ನಡೆಸಿ ಮತದಾರರಿಗೆ ಮೋಸ ಮಾಡಿ EVM ಮುಖಾಂತರನೇ ಇಲೆಕ್ಷನ್ ಮಾಡೋದಂದರೆ ಇದು ನಿಜವಾದ ಪ್ರಜಾಪ್ರಭುತ್ವವೇ ಅನ್ನುವಂಥದ್ದು ನನ್ನ ಪ್ರಶ್ನೆ. ಇದನ್ನು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಜೊತೆಗೆ ವಕೀಲರು ಕೂಡ ಇದನ್ನು ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಅದನ್ನು ನೀವು ಒಪ್ಪಿಕೊಂಡು EVMನ್ನು ತೆಗಿಲಿಕ್ಕೆ ಇನ್ನೂ ಮನಸ್ಸು ಮಾಡದಿರುವುದು ನಿಜವಾಗ್ಲೂ ಪ್ರಜಾಪ್ರಭುತ್ವಕ್ಕೆ ನೀವು ಧಕ್ಕೆ ತರ್ತೀರಿ. ಆ ಧಕ್ಕೆನ ನಿವಾರಣೆ ಮಾಡಬೇಕಾದ್ರೆ ನಾವು ಬ್ಯಾಲೆಟ್ ಪೇಪರಲ್ಲಿ ಎಲೆಕ್ಷನ್ನ ಮಾಡಬೇಕು. ಇವತ್ತು ಒಂದು ಹೇಳ್ತೀನಿ, ಸೈಬರ್ ಕ್ರೈಮಲ್ಲಿ ಇವತ್ತು ಬ್ಯಾಂಕಿನಿಂದ ಕಳ್ಳತನದ ಆದ ಹಣವನ್ನು ಎಷ್ಟು ಜನರಿಗೆ ವಾಪಸ್ ಕೊಡಿಸಿದಿರಿ ಸರ್ಕಾರ? ಅದೇ ಥರ ಇಲ್ಲಿ ಓಟನ್ನು EVM ಮುಖಾಂತರ ನೀವು ನಿಮ್ಮ ಓಟಿಗೆ ಪರಿವರ್ತನೆ ಮಾಡಿಕೊಂಡದನ್ನು ಯಾವ ರೀತಿಯಲ್ಲಿ ನೀವು ಅದನ್ನು ರುಜುವಾತು ಮಾಡಲಿಕ್ಕೆ ಮಾರ್ಗದರ್ಶನ ಕೊಡ್ತಾ ಇದ್ದೀರಿ? ಒಬ್ಬ ಇವತ್ತು ನ್ಯಾಯವಾದಿ ಜೊತೆಯಲ್ಲಿ ಶಿಕ್ಷಣವನ್ನು ಮತ್ತು ಆರೋಗ್ಯವನ್ನು ಆಕಾಶ ಮಟ್ಟಕ್ಕೆ ಬೆಳೆಸಿದಂಥ ಒಬ್ಬ ಚೀಫ್ ಮಿನಿಸ್ಟರ್ನ ಇವತ್ತು ಪ್ರಥಮ 75 ವರ್ಷದ ಸ್ವಾತಂತ್ರ್ಯದಲ್ಲಿ ನಾವು ಒಬ್ಬ ಮುಖ್ಯಮಂತ್ರಿನ ಇವತ್ತು ಜೈಲಿಗೆ ಹಾಕಿರೋದು ಇದು ಪ್ರಥಮ, ಇದು ಖಂಡನೀಯ. ಇವತ್ತು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂಥ ವಾತಾವರಣ ನೀವು ತಂದಿದ್ದೀರಿ. ಇದನ್ನು ನಿವಾರಣೆ ಮಾಡದಿದ್ದರೆ ನಾವು ಆಮ್ ಆದ್ಮಿ ಪಕ್ಷ ಬೀದಿ ಬೀದಿಯಲ್ಲಿ ಇದನ್ನು ಜನಕ್ಕೆ ಮುಟ್ಟಿಸುವ ಮುಖಾಂತರ ನೆಕ್ಸ್ಟ್ ನಿಮ್ಮನ್ನು ಸರ್ಕಾರವನ್ನು ನಾವು ಉದುರಿಸ್ತೀವಿ.
Suddi 18 ಸದಾ ನಿಮ್ಮೊಂದಿಗೆ.